ಏನ್ ಬೈ, ನಮ್ಮ ಹುಡುಗನ ಅಂಗಡಿ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಾ?
ಏ, ವೈಟ್ ಝೋನ್ ಫೇಮಸ್ ಅಲ್ವಾ ಬೈ, ಕೊಪ್ಪಗೆ ನಂಬರ್ ಒನ್ ಅಲ್ವಾ?
ಖಜಾನ ಖಜಾನನೇ ಉಂಟು ನೋಡಿ ಬೈ
ನಮಸ್ಕಾರ ಅಣ್ಣ.
ನಮಸ್ಕಾರ ಬಾಯ್, ಹೇಗಿದ್ದೀರಾ ಬಾಯ್? ಹೇಗಿದ್ದೀರಾ ಬಾಯ್? ಚೆನ್ನಾಗಿದ್ದೀರಾ ಬಾಯ್?
ಅಲ್ಹಮ್ದುಲಿಲ್ಲ, ಚೆನ್ನಾಗಿದೆ
ನನಗೆ ಒಂದೆರಡು ಜೀನ್ಸ್ ಪ್ಯಾಂಟ್ ಬೇಕಾಯಿತು.
ಯಾವ ರೇಂಜಲ್ಲಿ ಬೇಕು ಬಾಯ್ ನಿಮಗೆ?
ಒಂದು ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್.
ನೋಡಿ ಬಾಯ್, ಇದು ಹೊಸ ಮಾಡಲು ಬಾಯ್, ಹೆಂಗಿದೆ ನೋಡಿ ಬಾಯ್. ಸ್ಕ್ರಾಚಸ್ ಇದೆ ಬಾಯ್. ಇದು ತಗೊಳ್ಳಿ ಬಾಯ್, ಸೂಪರ್ ಆಗಿದೆ, ನಿಮ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ನೋಡಿ ಬಾಯ್. ಇದು ಸೂಪರ್ ಆಗಿದೆ ನೋಡಿ ಬಾಯ್, ನಿಮ್ಗೆ ಸೂಪರ್ ಸೂಟ್ ಆಗುತ್ತೆ ಬಾಯ್.
ಯಾವ ತೊಗೊಳಪ್ಪ, ಬೇಗ ಹೇಳಪ್ಪ.
ನೋಡಿ ಬಾಯ್.
ಬೈ. ಇದು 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 ಪಕ್ಕ ಬೈ ನಿಮಗೆ.
ಇದಾ?
ಇದು ಸಗದಾಗುಂಟು ನಿಮಗೆ.
ಸರಿ, ಇದನ್ನ ಪ್ಯಾಕ್ ಮಾಡಿ ಅಣ್ಣ. ಎಷ್ಟಣ್ಣ ಇದು?
ಬಾಯ್, ಬೇರೆಯವರಿಗೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಬಾಯ್, ನಿಮಗೆ ಬೇರೆ ಎಂಟುನೂರು ರೂಪಾಯಿ ಬಾಯ್. ನಿಮ್ಮ ಮಾಮೂಲಿ ಕಸ್ಟಮರ್ ಬಾಯ್.
ಎಂಟುನೂರಾ? ಓಕೆ. ಓ, ಬರೀ ಆರುನೂರು ಇದೆ ಅಣ್ಣ. ಅಣ್ಣ, ನನ್ನ ಹತ್ರ ಇರೋದೇ ಆರುನೂರು. ನಾಳೆ ತಂದು ಕೊಡ್ಲಾ?
ಬಾಯ್ ಇಲ್ಲ ಬಾಯ್, ನಮ್ಮ ಓನರ್ ಹೇಳಿದ್ರೆ ಬಾಯ್, ಆಶೀಫ್ ಅವರು ಯಾರಿಗೆ ಕೊಟ್ಟರು ಲತೀಫ್ ಅವ್ರಿಗೆ ಮಾತ್ರ ಸಾಲ ಕೊಡಬೇಡ ಅಂತ ಹೇಳಿದ್ರೆ ಬಾಯ್.
ಛೇ, ನಮ್ಮ ಲತಿ ಬೈಗ್ ಹಿಂಗೆಲ್ಲ ಹೇಳ್ಬಿಟ್ರಲ್ಲ ಬೈ ನೀವು. ನಿಮ್ಗಿಲ್ದೇ ಇರೋ ದುಡ್ಡ ಬೈ, ತಗೊಳ್ಳಿ ಬೈ, ಕೊಡಿ ಬೈ.
ಹಾಂ, ತೊಗೊಳ್ಳಿ ಅಣ್ಣ, ನಿಮ್ಗೆ ಎಂಟುನೂರು.
ಬಾಯ್ ಒಂದು ತಿಳ್ಕೊಳ್ಳಿ ಬಾಯ್, ಕಷ್ಟ ಸುಖ ಅಂದರೆ ಫ್ರೆಂಡ್ಸೇ ಬಾಯ್ ಆಗೋದು. ನೋಡಿ ಬಾಯ್, ನಿಮ್ಮ ನಿಮ್ಮ ಮರ್ಯಾದೆ ಹೋಗೋರಂತ ನಿಮ್ಮ ಫ್ರೆಂಡ್ ಹೆಂಗೆ ತೆಗೆದುಕೊಟ್ರು ಬಾಯ್. ಇದು ಬಾಯ್ ಫ್ರೆಂಡ್ಶಿಪ್.
ಹೌದಣ್ಣ, ನೀನು ಹೇಳಿದ್ ನಿಜ ಅಣ್ಣ. ಫ್ರೆಂಡ್ಸ್ ಎಲ್ಲದಕ್ಕೂ ಬಂದೇ ಬರ್ತಾನಣ್ಣ.
ಹೌದಣ್ಣ, ಎಲ್ಲ ಟ್ರೂ ಫ್ರೆಂಡ್ಸ್ ಅಣ್ಣ.
ಬೈ ಬೈ, ಬನ್ನಿ. ಕೊಟ್ಟು ಇನ್ನೂರು ರೂಪಾಯಿ ಯಾವಾಗ ಕೊಡ್ತೀರಪ್ಪ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.